ಟಾಲಿವುಡ್ನಲ್ಲಿ ಟೈಗರ್ ಮತ್ತು ಲಯನ್ ಫೈಟ್ ಸಂಕ್ರಾಂತಿಗೆ ಶುರುವಾಗಿತ್ತು. ಇಬ್ಬರಲ್ಲಿ ಯಾರಪ್ಪ ಗೆಲ್ತಾರೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡಿತ್ತು. ಈಗ ಎರಡೂ ಸಿನಿಮಾಗಳು ರಿಲೀಸ್ ಆಗಿವೆ, ಬಾಕ್ಸ್ ಆಫೀಸ್ನಲ್ಲಿ ಬೇಟೆ ಶುರು ಮಾಡಿವೆ. ಹಾಗಾದ್ರೆ ಈ ಇಬ್ಬರಲ್ಲಿ ಯಾರ ಸಿನಿಮಾಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ? ಬಾಕ್ಸ್ ಆಫೀಸ್ನಲ್ಲಿ ಯಾವ ಸಿನಿಮಾ ಧೂಳೆಬ್ಬಿಸಿದೆ? ಇಬ್ಬರಲ್ಲಿ ಯಾರು ಬೆಸ್ಟ್ ಅಂತ ನೀವೇ ನೋಡಿ.
గం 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 గణేశ జనమానస నిత్య నివాస నీ ప్రేమే మాకు భరోసా.
ಸಂಕ್ರಾಂತಿ ಹಬ್ಬಕ್ಕೆ ಈ ಬಾರಿ ಎಲ್ಲಾ ಭಾಷೆಯ ಸಿನಿಮಾಗಳು ಸಿನಿ ರಸಿಕರಿಗೆ ಖುಷಿ ನೀಡಿದ್ವು. ಟಾಲಿವುಡ್ ಮಂದಿಗೂ ಸಹ ಎರಡು ಸಿನಿಮಾಗಳು ಹಬ್ಬದ ಉಡುಗೊರೆಯಾಗಿ ತೆರೆಗೆ ಬಂದಿದ್ವು. ಟೈಗರ್ ಮತ್ತು ಲಯನ್ ಸಿನಿಮಾ ಒಂದೇ ಬಾರಿ ರಿಲೀಸ್ ಆಗಿದ್ದು, ಚಿಕ್ಕಪ್ಪ ಮತ್ತು ಮಗನ ಫೈಟ್ ಶುರುವಾಗಿತ್ತು. ಇಬ್ಬರ ಸಿನಿಮಾಗಾಗಿ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ಒಟ್ಟಿಗೆ ನೋಡುವ ಸೌಭಾಗ್ಯವೂ ಕೂಡ ಸಿಕ್ಕಿತ್ತು. ಚಿತ್ರವೇನೋ ರಿಲೀಸ್ ಆಯ್ತು, ಈಗೇನಿದ್ರು ಬಾಕ್ಸ್ ಆಫೀಸ್ ಲೆಕ್ಕಾಚಾರ.
అది నేను నీకు ఇవ్వబోతున్నా.
చూడటానికి ప్యారిస్ బేబీలా ఉంటాడు కానీ సిటీలో ఉన్న బేబ్స్ అందరికి మిస్టర్ ఎక్స్ లా ఉన్నాడు.
జీరో సైజ్ మల్లె పువ్వ క్రేజీ గున్నావే, సెల్ ఫోన్ ముందే పెట్టి సెల్ఫీ అన్నావే. What's up baby, what's up baby, tell me tell me what's happening baby.
Junior N T R ಅಭಿನಯದ ನಾನಕು ಪ್ರೇಮತೋ ಸಿನಿಮಾ ಸಂಕ್ರಾಂತಿಗೆ ಬಿಡುಗಡೆಯಾಗಿತ್ತು. ನಾನಕು ಪ್ರೇಮತೋ ಜೂನಿಯರ್ ಎನ್ಟಿಆರ್ ಅಭಿನಯದ ಇಪ್ಪತ್ತೈದನೇ ಸಿನಿಮಾ. ಹಾಗಾಗಿ ಈ ಚಿತ್ರದ ಮೇಲೆ ಕುತೂಹಲ ಹೆಚ್ಚಿತ್ತು. ಸಿನಿಮಾ ಸಹ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ವಿಶ್ವಾದ್ಯಂತ ರಿಲೀಸ್ ಆಗಿದ್ದ ಚಿತ್ರ ಸಾವಿರದ ಎಂಟುನೂರು ಸ್ಕ್ರೀನ್ನಲ್ಲಿ ಪ್ರದರ್ಶನವಾಗ್ತಾ ಇದೆ. ಸಿನಿಮಾದ ಪ್ರಮೋಷನ್ ಕಾರ್ಯವನ್ನ ಜೂನಿಯರ್ ಎನ್ಟಿಆರ್ ಚೆನ್ನಾಗಿ ಮಾಡಿದ್ರು. ಸೊ ಮೊದಲ ದಿನ ಯಂಗ್ ಟೈಗರ್ ಆರ್ಭಟ ಜೋರಾಗಿತ್ತು.
Let's play game.
ఈ గేమ్లో నేను ఎప్పుడూ ఓడిపోలేదు.
కానీ నేను ఇప్పటిదాకా ఓడిపోయే గేమ్ ఎప్పుడు ఆడలేదు. ఈ నేచర్లో ఎక్కడో జరిగే ఒక మూమెంట్ ఇంకెక్కడో జరిగే ఒక మూమెంట్ని డిసైడ్ చేస్తుంది. Everything is interlink.
Nannaku Prematho cinema collection ಬಗ್ಗೆ ಹೇಳೋ ಮೊದಲು ಚಿತ್ರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ಪಾಯಿಂಟ್ಗಳ ಬಗ್ಗೆ ಹೇಳ್ಬಿಡೋದು ಒಳ್ಳೇದಲ್ವಾ? ನಾನಕು ಪ್ರೇಮತೋ ಒಂದು ಪಕ್ಕಾ commercial entertainer. Love, sentiment, action ಎಲ್ಲ ಅಂಶಗಳು ಈ ಚಿತ್ರದಲ್ಲಿವೆ. ತಂದೆ ಮಗನ ಪ್ರೀತಿ ಚಿತ್ರದ ಹೈಲೈಟ್. ಬೇರೆಯವರಿಂದ ಮೋಸ ಹೋಗೋ ತಂದೆಯ ಸೇಡನ್ನ ಮಗ ಹೇಗೆ ತೀರಿಸ್ಕೊಳ್ತಾನೆ ಅನ್ನೋದೇ ಚಿತ್ರದ ಜೀವಾಳ. ಈ ಕಥೆಯನ್ನ ಸಖತ್ ಎಂಟರ್ಟೈನಿಂಗ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ ನಿರ್ದೇಶಕರು.
అందమైన పిల్ల, నువ్వు ఎక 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 ఎక్కడికెళ్ళినా నా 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 వల్ల. I wanna follow, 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 follow you. I wanna follow, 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 follow you. ముద్దుగున్న మమ మమ మాయదారి పిల్ల.
ನಾನಕು ಪ್ರೇಮತೋ ಸಿನಿಮಾದಲ್ಲಿ ಯಂಗ್ ಟೈಗರ್ಗೆ ರಾಕುಲ್ ಜೋಡಿಯಾಗಿದ್ರು. ಇಬ್ಬರ ಪೇರ್ ಆನ್ ಸ್ಕ್ರೀನ್ ನಲ್ಲಿ ಸಖತ್ತಾಗಿತ್ತು. ಇಬ್ಬರ ಅಭಿನಯ ಸಹ ಮ್ಯಾಜಿಕ್ ಮಾಡಿತ್ತು. ಇನ್ನು ಎನ್ಟಿಆರ್ ಫೈಟ್ ಮತ್ತು ಡ್ಯಾನ್ಸ್ಗೆ ಫಿದಾ ಆಗ್ದವ್ರೇ ಇಲ್ಲ. ಒಟ್ಟಾರೆಯಾಗಿ ನಾನಕು ಪ್ರೇಮತೋ ಸಿನಿಮಾ ಭಾವನೆಗಳ ಸುತ್ತ ಸುತ್ತತ್ತೆ. ಅಪ್ಪ ಮಗನ ಪ್ರೀತಿಯನ್ನ ಬೇರೆಯದೇ ಸ್ಟೈಲ್ನಲ್ಲಿ ಹೇಳಿದ್ದಾರೆ. ಸೊ ಸಿನಿಮಾವನ್ನ ಸಹ ಜನ ಮೆಚ್ಚಿಕೊಂಡಿದ್ದಾರೆ.
నా మనసు నీలో, నీ మనసు నాలో, కాలమేసినట్టు బలంగా ఇరుక్కుపోయనే. Don't you ever leave me, baby. You are born to love me. You've got to believe me, baby. I'm the one for you.
Nannaku Prematho box ಆಫೀಸ್ನಲ್ಲಿ ಸಖತ್ ಕಲೆಕ್ಷನ್ ಮಾಡಿ ಮುಂದುವರಿತಾ ಇದೆ. ಮೊದಲ ದಿನವೇ ಸಿನಿಮಾ ಇಪ್ಪತ್ತೈದು ಕೋಟಿ ಲೂಟಿ ಮಾಡಿತ್ತು. ಆದ್ರೆ ಸಿನಿಮಾದ ಕಲೆಕ್ಷನ್ ಮೊದಲ ದಿನಕ್ಕೆ ಹೋಲಿಸಿದ್ರೆ ಕಡಿಮೆ ಆಯ್ತು. ಅಂದ್ಹಾಗೆ ಐದು ದಿನದಲ್ಲಿ ನಾನಕು ಪ್ರೇಮತೋ ಸಿನಿಮಾ ಐವತ್ತೆಂಟು ಕೋಟಿ ಕಲೆ ಹಾಕಿದೆ. ದಿನಕ್ಕೆ ಇಪ್ಪತ್ತೈದು ಕೋಟಿ ಗಳಿಸಿದ ಈ ಚಿತ್ರ ಐದು ದಿನದಲ್ಲಿ ಐವತ್ನಾಲ್ಕು ಕೋಟಿಗಷ್ಟೇ ಶಕ್ತವಾಯಿತು. ಆದ್ರೂ ಸಹ ನಾನಕು ಪ್ರೇಮತೋ ಸಿನಿಮಾ ವಿದೇಶದಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಪಡ್ಕೊಂಡಿದೆ. ಬಾಹುಬಲಿ, ಶ್ರೀಮಂತುಡು ನಂತರ ವಿದೇಶದಲ್ಲಿ ಅತಿ ಹೆಚ್ಚು ಗಳಿಸಿರುವ ಚಿತ್ರ ಇದಾಗಿದೆ.
సారీ కృష్ణమూర్తి గారు, నేను ఇదంతా చేసింది మీ మీద కోపంతో కాదు, మా నాన్న మీద ప్రేమతో.
Nannaku Prematho, Nannaku Prematho, Nannaku Prematho.
Dictator Balanna ಅಭಿನಯದ ತೊಂಬತ್ತೊಂಬತ್ತನೇ ಸಿನಿಮಾ. ಸೊ ಸಹಜವಾಗಿ ಸಿನಿಮಾದ ಮೇಲೆ ನಿರೀಕ್ಷೆ ಹೆಚ್ಚಾಗಿತ್ತು. ನಾನಕು ಪ್ರೇಮತೋ ಮತ್ತು ಡಿಕ್ಟೇಟರ್ ನಡುವೆ ಫೈಟ್ ಸೃಷ್ಟಿಯಾಗಿತ್ತು. ಡಿಕ್ಟೇಟರ್ ಆಂಧ್ರ ಮತ್ತು ತೆಲಂಗಾಣದಲ್ಲಿ ದೊಡ್ಡ ಓಪನಿಂಗ್ ಪಡೆದುಕೊಂಡಿತ್ತು. ಆಂಧ್ರದಲ್ಲಿ ಆರ್ನೂರ ಐವತ್ತು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದ್ದ ಡಿಕ್ಟೇಟರ್ ಸಕ್ಸಸ್ ಸವಾರಿ ಮಾಡಿತ್ತು. ಮೊದಲ ದಿನ ಡಿಕ್ಟೇಟರ್ ಸಿನಿಮಾ ಹದಿನೆಂಟು ಕೋಟಿಯನ್ನ ಗಳಿಸಿತ್ತು.
నా అసలు పేరు చంద్రశేఖర్, నా ఒంట్లో ఉన్న అహం పేరు డిక్టేటర్. నీ డెత్ చూడాలంటే దాన్ని టచ్ చేసి చూడు. రేయ్!
ಇಪ್ಪತ್ತಾರು ಕೋಟಿಯಲ್ಲಿ ನಿರ್ಮಾಣವಾಗಿದ್ದ ಡಿಕ್ಟೇಟರ್ ಸಿನಿಮಾ ಸಖತ್ ರಿಚ್ ಆಗಿ ಮೂಡಿ ಬಂದಿತ್ತು. ಸಿನಿಮಾದಲ್ಲಿ ಬಾಲಣ್ಣ ಮತ್ತು ಅಂಜಲಿ ಜೋಡಿಯಾಗಿದ್ರು. ಆಕ್ಷನ್ ಸಿನಿಮಾವಾಗಿದ್ದ ಡಿಕ್ಟೇಟರ್ ಬಾಲಣ್ಣ ಫ್ಯಾನ್ಸ್ಗೆ ಸಖತ್ ಇಷ್ಟವಾಗಿತ್ತು. ಒಂದ್ ಕಡೆ ಡಿಕ್ಟೇಟರ್ಗೆ ಕಾಂಪಿಟೇಷನ್ ಆಗಿ ನಾನಕು ಪ್ರೇಮತೋ ಸಹ ಒಳ್ಳೆಯ ಬಿಸ್ನೆಸ್ ಮಾಡಿತ್ತು.
దన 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 కడప కన్నులైనా నిన్ను నన్ను చూసే జనం విసిలు కొట్టాలే.
ఎవడికున్నది నీలోని దర్జా, అన్ని సెంటర్లు చేస్తావు కబ్జా. అరే నీ స్టైల్ కు ఫ్లాట్ అయిపోయా, పిచ్చ ఫ్యాన్ అయిపోయా నేను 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 నేను.
ఏ జాను జిగరు దాను, నీ జవానికే జిందాబాదే కొడతాను. నీ పొట్టి పొట్టి కౌను అని కొట్టి రమ్మంటేను, నే సయ్యాటకి సరదా సరదా పడతాను.
ಒಟ್ಟಾರೆ ಎರಡೂ ಸಿನಿಮಾಗಳ ಸಕ್ಸಸ್ ರೇಟ್ ಸೂಪರ್ ಆಗಿದೆ. ಆದ್ರೂ ಸಹ ಎರಡೂ ಸಿನಿಮಾಗಳ ಬಗ್ಗೆ ನೆಗೆಟಿವ್ ಟಾಕ್ ಸಹ ಇದೆ. ಆದ್ರೂ ನಾನಕು ಪ್ರೇಮತೋ ಎನ್ಟಿಆರ್ ಫ್ಯಾನ್ಸ್ಗೆ ಹೇಳಿ ಮಾಡಿಸಿದ ಚಿತ್ರ ಅನಿಸಿದ್ರೆ ಡಿಕ್ಟೇಟರ್ ಸಹ ಬಾಲಣ್ಣನ ಭಕ್ತರಿಗೆ ಇಷ್ಟವಾಗಿದೆ.
ఉన్న మగాడు ఏ రోజైనా అంధకారంలోకి వెళ్లాల్సిందే.
ఇక నేనేం వినిపించుకోను, నీ చావు కేక తప్ప.
నేను చేసే పనికి క్వశ్చన్ మార్క్ ఉండదు, ఫుల్ స్టాప్ తప్ప. నా అసలు పేరు చంద్రశేఖర్, నా ఒంట్లో ఉన్న అహం పేరు డిక్టేటర్. నీ డెత్ చూడాలంటే దాన్ని టచ్ చేసి చూడు.
Naveen, Janashree news, Bengaluru.
ఆ డిక్టేటర్ నాకు కావాలి.
ఆన్ టైంలో.
ಇದೇ ಇವತ್ತಿನ ಮಾಯಾ ಬಜಾರ್. ನಾಳೆ ಮತ್ತಷ್ಟು ರಂಗ್ ಬಿರಂಗಿ ಸುದ್ದಿಗಳ ಜೊತೆ ನಿಮ್ಮನ್ನ ಮತ್ತೊಮ್ಮೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.